ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಾನು ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ 3ನೇ ಅಧ್ಯಾಯ 21ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಆದರೆ ಸತ್ಯವನ್ನು ಅನುಸರಿಸಿ ನಡೆಯುವವನು ತಾನು ದೇವರಿಂದ ನಡಿಸಿಕೊಂಡು ತನ್ನ ಕೃತ್ಯಗಳು ಮಾಡಿದ್ದೇನೆ ಎಂದು ತೋರಿಬರುವಂತೆ ಬೆಳಕಿಗೆ ಬರುತ್ತಾನೆ. ವಾಕ್ಯದ ಶಿರೋನಾಮೆ ನೋಡುವಾಗ ಬೆಳಕಿಗೆ ಬರುತ್ತಾನೆ ಎಂಬುದಾಗಿ. ಬೆಳಕಿಗೆ ಯಾರು ಬರುತ್ತಾರೆ ಎಂಬುದಾಗಿ ಈ ವಾಕ್ಯದಲ್ಲಿ ನೋಡುವಾಗ, ಆದರೆ ತಾನು ಮಾಡಿದ ಕೃತ್ಯಗಳು ಸತ್ಯವೆಂಬುದಾಗಿ ಆತನು ತೋರಿಸುತ್ತಾನೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಬೆಳಕಿಗೆ ಎಂಬುದಾಗಿ ನೋಡುವಾಗ ಸತ್ಯವಂತನು ಯಾವಾಗಲೂ ಆತನು ಸತ್ಯವನ್ನೇ ನುಡಿಯುವಂತವನಾಗಿದ್ದಾನೆ. ವಾಕ್ಯ ಸ್ಪಷ್ಟವಾಗಿ ಹೇಳುತ್ತದೆ, ಸತ್ಯವಂತನು ಮಾಡಿದಂತ ಕೃತ್ಯಗಳನ್ನು ಒಪ್ಪಿಕೊಳ್ಳುತ್ತಾನೆ, ಆತನು ಬೆಳಕಿಗೆ ಬರುತ್ತಾನೆ ಎಂಬುದಾಗಿ ವಾಕ್ಯದಲ್ಲಿ ನೋಡ್ತಾ ಇದೆ. ಹಾಗಾದರೆ ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮ್ಮಲ್ಲಿ ಸತ್ಯ ಇರುವುದಾದರೆ ನಾವು ದೇವರಿಂದ ನಡೆಸಿಕೊಂಡವರಾಗಿ ದೇವರು ನಮ್ಮೊಟ್ಟಿಗೆ ಇದ್ದು ಸತ್ಯದ ಮುಖಾಂತರ ನಮ್ಮನ್ನು ನಡೆಸುತ್ತಾನೆ. ನಾವು ದೇವರೊಟ್ಟಿಗೆ ನಡೆಯುತ್ತೇವೆ. ನಮ್ಮ ಕಾರ್ಯಗಳು ಬೆಳಕಿನವುಗಳಾಗಿರುತ್ತವೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಮೊದಲನೇದಾಗಿ ನಮ್ಮಲ್ಲಿ ಬೆಳಕಿನ ಕಾರ್ಯಗಳು ಇದೆನಾ? ಬೆಳಕಿನ ಕಾರ್ಯ ಎಂಬುದಾಗಿ ನೋಡುವಾಗ ನಮ್ಮ ಜೀವಿತದಲ್ಲಿ ಸತ್ಯವನ್ನು ಹೇಳುವಂಥದ್ದು, ಸತ್ಯವನ್ನು ಮಾತನಾಡುವಂಥದ್ದು. ನಾವು ಜೀವಿಸುವ ಕಾಲವೆಲ್ಲ ನಮ್ಮಲ್ಲಿ ಶಾಂತಿ, ಸಮಾಧಾನ, ಪ್ರೀತಿ, ಅನ್ಯೋನ್ಯತೆ, ಕೃಪೆ, ದಯೆ, ಕರುಣೆ, ಈ ಎಲ್ಲ ಕಾರ್ಯಗಳು ಯೇಸು ಕ್ರಿಸ್ತನ ಮುಖಾಂತರ ನಾವು ಹೊಂದಿಕೊಂಡಿದ್ದೇವೆ. ನಾವು ಹೊಂದಿಕೊಂಡವರಾಗಿ ಅದೇ ರೀತಿಯಾಗಿ ಲೋಕದಲ್ಲಿ ಜೀವಿಸುವಂತವರಾಗಬೇಕು. ಒಂದು ವೇಳೆ ನಾವು ಯೇಸು ಕ್ರಿಸ್ತನಿಂದ ಸತ್ಯವಂತರಾಗಿ ನಡೆಸಿಕೊಂಡು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಜೀವಿತ ಬೆಳಕಿನ ಜೀವಿತವಾಗಿರುತ್ತದೆ. ನಮ್ಮ ಕೃತ್ಯಗಳು ಈ ಲೋಕದ ಜನರು ಮಾತನಾಡುತ್ತಾರೆ, ಯೇಸು ಕ್ರಿಸ್ತನ ಹಾಗೆ ಈತನು ಜೀವಿಸ್ತಾ ಇದ್ದಾನೆ, ಈತನಲ್ಲಿ ಒಳ್ಳೆ ಕಾರ್ಯಗಳಿದೆ ಎಂಬುದಾಗಿ ಅನೇಕ ಜನರು ನಮ್ಮನ್ನು ಗುರುತಿಸುತ್ತಾರೆ. ಒಂದು ವೇಳೆ ನಮ್ಮಲ್ಲಿ ಸತ್ಯ ಇಲ್ಲದೆ ನಾವು ಈ ಲೋಕದಲ್ಲಿ ಜೀವಿಸಿದರೆ ನಮ್ಮ ಜೀವಿತ ಕತ್ತಲೆ ಜೀವಿತವಾಗುತ್ತದೆ. ಕತ್ತಲೆ ಜೀವಿತ ನೋಡುವಾಗ ಕತ್ತಲೆಯಲ್ಲಿರುವವರು ಬೆಳಕಿಗೆ ಬರುವುದಕ್ಕೆ ಇಷ್ಟಪಡುವುದಿಲ್ಲ. ಕತ್ತಲೆಯ ಜೀವಿತ ಯಾವಾಗಲೂ ಅವರದೇ ಆದಂತಹ ಆಲೋಚನೆ, ತಪ್ಪಾದ ಕೆಲಸ, ಒಬ್ಬರಿಗೆ ಮೋಸ ಮಾಡುವುದು, ವಂಚನೆ ಮಾಡುವುದು, ಕೊಲೆ ಮಾಡುವುದು, ದರೋಡೆ ಮಾಡುವುದು, ಈ ರೀತಿಯಾದಂತಹ ಆಲೋಚನೆ ಕತ್ತಲೆಯ ಜೀವಿತದಲ್ಲಿ ಇರುವಂತವರ ಆಲೋಚನೆ ಆಗುತ್ತದೆ. ಆ ಕತ್ತಲೆಯ ಜೀವಿತದಲ್ಲಿರ್ತಕ್ಕಂಥವರ ಆಲೋಚನೆ ಅದು ಬೆಳಕಿಗೆ ಬರುವಂತದಲ್ಲ. ಆ ವಿಷಯವಾಗಿ ವಾಕ್ಯ ಸ್ಪಷ್ಟವಾಗಿ ಹೇಳ್ತಾ ಇದೆ, ದೇವರಿಂದ ನಡೆಸಿಕೊಳ್ಳುವವನು ಸತ್ಯವನ್ನಾಡುತ್ತಾನೆ, ಆತನ ಕೃತ್ಯಗಳು ಸತ್ಯದಲ್ಲಿ ಒಪ್ಪಿಕೊಳ್ಳುತ್ತಾನೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಈ ಲೋಕದಲ್ಲಿ ಅನೇಕ ಜನರು ಕತ್ತಲೆ ಜೀವಿತವನ್ನು ಜೀವಿಸುತ್ತಾ ಇದ್ದಾರೆ. ಅವರ ಮಧ್ಯದಲ್ಲಿ ನಾವು ಕ್ರೈಸ್ತ ಸಹೋದರರು ಸಹೋದರಿಯರಾಗಿ ನಾವು ಜೀವಿಸುವಂತ ಜೀವಿತ ಬೆಳಕಿನ ಜೀವಿತವಾಗಬೇಕು, ಸತ್ಯದ ಜೀವಿತವಾಗಬೇಕು. ನಮ್ಮ ಜೀವಿತವನ್ನು ಈ ಲೋಕದ ಜನರು ನೋಡುವಾಗ ತಮ್ಮ ಕತ್ತಲೆ ಜೀವಿತವನ್ನು ಅವರು ಹೇಸಿಕೊಂಡು ಬೆಳಕಿನ ಜೀವಿತ ಕಡೆಗೆ ಬರಬೇಕು. ನಮ್ಮ ಜೀವಿತದಲ್ಲಿ ಯೇಸು ಕ್ರಿಸ್ತನ ಪ್ರೀತಿ ನೋಡಿ, ನಮ್ಮ ಜೀವಿತದಲ್ಲಿ ಸತ್ಯದ ಭಾವವನ್ನು ನೋಡಿ, ನಮ್ಮ ಕೃತ್ಯಗಳನ್ನು ನೋಡಿ ಈ ಲೋಕದ ಜನರು ತಮ್ಮ ಕತ್ತಲೆಯ ಜೀವಿತವನ್ನು ಬಿಟ್ಟು ಬೆಳಕಿನ ಜೀವಿತ ಕಡೆಗೆ ಅವರು ಬರುವುದಕ್ಕಾಗಿ ನಮ್ಮ ಜೀವಿತ ಈ ಲೋಕದಲ್ಲಿ ಮಾದರಿಯ ಜೀವಿತವಾಗಿ ನಾವು ಇರಿಸಿಕೊಂಡು ಜೀವಿಸುವಂತವರಾಗಬೇಕು. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಿಜವಾದ ಸಂಗತಿ, ಯೇಸು ಕ್ರಿಸ್ತನು ನಮ್ಮ ತಂದೆ, ಆತನ ಮಕ್ಕಳು ನಾವಾಗಿದ್ದೇವೆ, ಆತನಲ್ಲಿ ನಂಬಿಕೆ ಇಟ್ಟಿದ್ದೇವೆ, ನಾವು ಆತನ ನಿಜವಾದ ದೇವರು ಯೇಸು ಕ್ರಿಸ್ತನೆಂಬುದಾಗಿ ರಕ್ಷಣೆ ಹೊಂದಿಕೊಂಡಿದ್ದೇವೆ, ಸತ್ಯದ ವಾಕ್ಯವನ್ನು ತಿಳಿದುಕೊಂಡಿದ್ದೇವೆ. ಆದಾಗಲೂ ನಾವು ಕತ್ತಲೆ ಜೀವಿತವನ್ನು ಜೀವಿಸುತ್ತಾ ಇದ್ದೇವಾ? ಒಂದು ವೇಳೆ ನಾವು ಕತ್ತಲೆ ಜೀವಿತ ಜೀವಿಸುತ್ತಾ ಇರುವುದಾದರೆ ನಮ್ಮ ಜೀವಿತದಲ್ಲಿ ಸತ್ಯ ಇರುವಂತದಿಲ್ಲ, ಸತ್ಯ ನಮ್ಮ ಜೀವಿತದಲ್ಲಿ ಇಲ್ಲ ಎಂಬುದಾಗಿ ನೋಡುವಾಗ ನಮ್ಮ ಜೀವಿತ ಬೆಳಕಿನ ಜೀವಿತ ಆಗುವುದಿಲ್ಲ. ನಾವು ನಿಜವಾದ ಸಂಗತಿ ತಿಳಿದುಕೊಂಡ ಮೇಲೆಯೂ ಕೂಡ ನಾವು ಕತ್ತಲೆಯಲ್ಲಿ ಜೀವಿಸುವಾಗ ಯೇಸು ಕ್ರಿಸ್ತನು ನಮ್ಮನ್ನು ಬೆಳಕಿನ ಕಡೆಗೆ ನಡೆಸಿದ್ದಾನೆ, ಪಾಪದ ಜೀವಿತದಿಂದ ತೆಗೆದು ನಮ್ಮನ್ನು ಪರಿಶುದ್ಧರನ್ನಾಗಿ ಮಾಡಿದ್ದಾನೆ. ಆ ಎಲ್ಲಾ ವಿಷಯ ನಾವು ತಿಳಿದಾಗಲೂ ಕೂಡ ನಾವು ಕತ್ತಲೆಯಲ್ಲಿ ಜೀವಿಸುತ್ತಾ ಇರುವುದಾದರೆ ನಮ್ಮ ಬಳಿಗೆ ಸತ್ಯ ಎಂಬುವುದು ಇಲ್ಲ, ದೇವರು ನಡೆಸುವಿಕೆ ನಮ್ಮ ಜೀವಿತದಲ್ಲಿ ಇಲ್ಲ ಎಂಬುದಾಗಿ ವಾಕ್ಯ ಸ್ಪಷ್ಟವಾಗಿ ಹೇಳ್ತಾ ಇದೆ. ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಮ್ಮ ಜೀವಿತವನ್ನು ಪರೀಕ್ಷೆ ಮಾಡಿಕೊಳ್ಳೋಣ. ನಮ್ಮ ಜೀವಿತದಲ್ಲಿ ಕತ್ತಲೆಯ ಕಾರ್ಯಗಳಿರುವುದಾದರೆ ಅದೆಲ್ಲವನ್ನು ಬಿಟ್ಟವರಾಗಿ ನಮ್ಮ ಜೀವಿತ ಯೇಸು ಕ್ರಿಸ್ತನೊಟ್ಟಿಗೆ ಬೆಳಕಿನಲ್ಲಿ ನಡೆಯುವಂತದಾಗಿ, ನಮ್ಮ ಜೀವಿತದ ಮೂಲಕ ಬೆಳಕಿನ ಕಾರ್ಯಗಳು ಪ್ರಚಾರವಾಗುವ ರೀತಿಯಲ್ಲಿ ಈ ಲೋಕದಲ್ಲಿ ನಾವು ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.